Breaking my footnote, kiya, anaba kakakeya, anaba kakiakare, aita karkare atha, yom booster hat aji wadol paala, allia akong <laughs> ba lotsa, <laughs> mal Ал burusza, malari kawakare kakare, aada kakarei wadol linkingaa kikika ಗ್ಯಾರಂಟಿ ಮತ್ತು ಆ ಭಾಗ್ಯಗಳ ಸರ್ಕಾರ ಅಹಿಮ ಸಂಘಟನೆ ನೇತಾರ ಆರ್ಥಿಕ ಯೋಜನೆಗಳ ಅಧಿಕಾರ ಶೋಷಿತ ವರ್ಗಗಳ ನಾಯಕ ದಿವಂಗತ ಸೇವನಾ ಜರುತ ನಂತರ ಎರಡನೆಯ ಸೇವನ ದೊರೆತೇ ಖ್ಯಾತಿಯನ್ನು ಹೊಂದಿರ್ತಕ್ಕಂಥ ರಾಷ್ಟ್ರದ ಜನಮಾನಸ ನಾಯಕ ರಾಷ್ಟ್ರದ ಹೆಮ್ಮೆಯ ನಾಯಕ ನಮ್ಮ ಕೊಳ್ಳಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ದಳ್ಳಿಯ ಫಲಿತಾಭನ ನೀಡುವ ಜೊತೆಗೆ ತಂದೋ ನುಡಿಯನ್ನ ಪರಿಪಾಲನೆ ಮಾಡತಕ್ಕಂಥ ಜನಮಾನಸ ನಾಯಕ ಕರುನಾಡಿನ ನಮ್ಮ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಈಗ ವೇದಿಕೆ ಮುಖ್ಯನ ಗೌರವ ಇದ್ದೀವಿ